ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಉಮೇಶ್ ಶೆಟ್ಟಿಯವರು ಒಂದು ಅದ್ಧೂರಿಯಾಗಿ ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟು ಜನನ ಕರೆದು ಒಂದು ಸಿಹಿ ಹಂಚಿ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದಕ್ಕೆಲ್ಲ ಏನಂದರೆ ಮುಖ್ಯ ಕಾರಣ ಏನಂತಂದರೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸಾಮಾನ್ಯ ಕಾರ್ಯಕರ್ತರಾಗಿ ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ BJPನಲ್ಲಿ ಒಂದು ಬೆಲೆ ಇದೆ ಅಂತ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ನಮಸ್ಕಾರ.
ಸರ್, ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿಬಿಂಜಿಯವರ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಮೋಘ ಅಮೃತ ಗಳಿಗೆಯನ್ನು ನಾವಿಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. BJPಯ ಪಕ್ಷದ ಚಿಹ್ನೆನೇ ಕಮಲ. ಕಮಲ ಅದು ದೈವಿ ಪುಷ್ಪ. ಆ ಪುಷ್ಪಕ್ಕೆ ಕಣ್ಣು ಕಿವಿ ಯಾವಾಗಲೂ ಇದೆ. ನೋಡೋರ್ಗೆ ಅನ್ಸುತ್ತೆ ಅದು ಚಿಹ್ನೆ ರೀ, ಚಿಹ್ನೆನಲ್ಲಿ ಏನಿದೆ ಅಂತೇಳಿ. ಆ ಕಮಲ ಭಾರತೀಯ ಜನತಾ ಪಕ್ಷ ಏನಿದೆ, ತಳಮಟ್ಟದ ಕಾರ್ಯಕರ್ತರನ್ನು ಗುರುತಿಸಿ ಅವರನ್ನು ರಾಷ್ಟ್ರೀಯ ಪದಾಧಿಕಾರಿಗಳಿಗೆ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ 45ನೇ ವರ್ಷಕ್ಕೆ ಎಷ್ಟೋ ಜನ ಇನ್ನು BBMP ಮಹಾನಗರ ಪಾಲಿಕೆ ಚುನಾವಣೆಗೆ ಸ್ಪರ್ಧೆ ಮಾಡಿರಲ್ಲ, ಎಷ್ಟೋ ಜನ ಪಂಚಾಯತಿಗೆ ನಿಂತಿರಲ್ಲ, ಬೇರೆ ಬೇರೆ ಪಕ್ಷಗಳಲ್ಲಿ ಯಾವುದೇ ಕುಟುಂಬದ ಲೋಪದೋಷಗಳಿಲ್ದಿರ, ಯಾವುದೇ ಕುಟುಂಬದ ಬಲವಂತಗಳಿಲ್ದಿರ, ಯಾವುದೇ ಕುಟುಂಬದ ಹಿನ್ನೆಲೆಗಳಿಲ್ದಿರ, ಯಾವುದೇ ಕುಟುಂಬದ ಹೆಸರುಗಳನ್ನು ಬ್ಯಾನರ್ ಹಾಕೊಂಡು ಓಡಾಡದೇ ಇರುವಂಥ ಸಾಮಾನ್ಯ ಕಾರ್ಯಕರ್ತನಿಗೆ ರಾಷ್ಟ್ರೀಯ ಅಧ್ಯಕ್ಷರನ್ನು ಕೂರಿಸಿದಂಥ ಕೀರ್ತಿ ನಮ್ಮ ಭಾರತೀಯ ಜನತಾ ಪಾರ್ಟಿದು. ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ, ಇವರು ಬಾಸ್, ನಾನು ಸಾಮಾನ್ಯ ಕಾರ್ಯಕರ್ತ ಅಂತ. ನರೇಂದ್ರ ಮೋದಿಜಿಯವರೇ ಹಾಗೆ ಪಕ್ಷದ ಬಗ್ಗೆ ಹೇಳಿದಾಗ ರಾಷ್ಟ್ರೀಯ ಅಧ್ಯಕ್ಷರ ಬಗ್ಗೆ ನಮಗೆಲ್ರಿಗೂ ಅವರು ಪೂಜನೀಯರು. ಅವರ ಇದರಲ್ಲಿ ವಿಕಸಿತ ಭಾರತ ಇನ್ನಷ್ಟು ಪ್ರಕಾಶಮಾನವಾಗಲಿ. ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಇದೊಂದು ಅಮೃತವಾದಂಥ ಗಳಿಗೆ ಮತ್ತು ಚೇತೋ ಆರ್ಯ ಸಂದರ್ಭ. ಎಲ್ರಿಗೂ ಕೂಡ ಈ ಘಟನೆಯಿಂದ, ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಯಿಂದ ಅವರನ್ನು ಅಧ್ಯಕ್ಷರು ಮಾಡಿದಾಗಲಿಂದ ಕಾಂಗ್ರೆಸ್ನವ್ರಿಗೂ ಅನಿಸಿದೆ, ನಾವು ಏನಾದರೂ ಈ ದೇಶಕ್ಕೆ ಏನಾದರೂ ಶ್ರೇಷ್ಠತೆ ಬರೋದಾದರೆ, ಇತಿಹಾಸ ಬರೋದಾದರೆ, ದೃಷ್ಟಿಕೋನ ಇರೋದಾದರೆ, ವಿಕಸಿತ ಭಾರತ ಆಗೋದಾದರೆ ಅದು ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಅಂತೇಳಿ. ಹಾಗಾಗಿ BJP ನಿರಂತರ ಓಟ, ಇದು ನಾಗಾಲೋಟ, ವಿಕಸಿತ ಭಾರತ ಶತಸಿದ್ಧ. ಧನ್ಯವಾದ.